ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮನೆಯಿಲ್ಲದವರಿಗೆ ಬಂಪರ್ ಆಫರ್, ಭರ್ಜರಿ ಗುಡ್ ನ್ಯೂಸ್. 2.35 ಲಕ್ಷ ಮನೆಗಳ ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರ ಅನುಮೋದನೆಯನ್ನ ಕೊಟ್ಟಿದೆ. ಹೌದು, ಕೇಂದ್ರ ಸರ್ಕಾರವು ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಗರ ಈ ಅಡಿಯಲ್ಲಿ 2,35,000 ಹೊಸ ಮನೆಗಳ ನಿರ್ಮಾಣಕ್ಕೆ ಈಗಾಗಲೇ ಅನುಮೋದನೆಯನ್ನ ನೀಡಿದೆ. ಈ ಯೋಜನೆಯು ನಗರ ಪ್ರದೇಶದಲ್ಲಿ ವಾಸಿಸುವ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಸುರಕ್ಷಿತ ಮತ್ತು ಕೈಗೆಟುಕುವ ವಸತಿ ಸೌಲಭ್ಯಗಳನ್ನು ಒದಗಿಸುವ ಗುರಿಯನ್ನ ಹೊಂದಿದೆ. ಇದೇ ರೀತಿಯ ಎಲ್ಲ ಮಾಹಿತಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಯೋಜನೆಯ ವಿವರಗಳನ್ನು ನೋಡೋದಾದರೆ, ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯದ ಕಾರ್ಯದರ್ಶಿ ಶ್ರೀನಿವಾಸ್ ಕಟಿಕಿಥಲ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕೇಂದ್ರ ಮಂಜೂರಾತಿ ಮತ್ತು ಮೇಲ್ವಿಚಾರಣಾ ಸಮಿತಿ ಸಭೆಯಲ್ಲಿ ಈ ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಈಗಾಗಲೇ ಎಷ್ಟೋ ಜನ ಮನೆ ಇಲ್ಲದೆ ಕೊರಗ್ತಾ ಇದ್ರೆ ನಿಮಗಿದು ಒಳ್ಳೆಯ ಸಮಯ. ನೀವು ಆದಷ್ಟು ಬೇಗ ಮನೆಯನ್ನ ಈ ಒಂದು ಯೋಜನೆಯ ಅಡಿಯಲ್ಲಿ ಕಟ್ಟಿಕೊಳ್ಳಬಹುದಾಗಿದೆ. ಹೌದು ವೀಕ್ಷಕರೇ, ಕೇಂದ್ರ ಸರ್ಕಾರ ಇಂಥದ್ದೊಂದು ಅಭಿವೃದ್ಧಿಯನ್ನ ಮಾಡುವಂಥ ನಿಟ್ಟಿನಲ್ಲಿ ಈಗಾಗಲೇ ಈ ರೀತಿಯಾದಂಥ ಕೆಲವೊಂದು ನಿರ್ಣಯಗಳನ್ನು ಕೈಗೊಂಡಿರೋದು ರಾಜ್ಯದ ಜನರಿಗೆ ಬಹಳಷ್ಟು ಖುಷಿಯನ್ನ ತಂದಿದೆ. ಇನ್ನು ಯೋಜನೆಗಳನ್ನು ನೋಡೋದಾದರೆ, ಬೆನಿಫಿಷರಿ ಲೆಡ್ ಕನ್ಸ್ಟ್ರಕ್ಷನ್, ಫಲಾನುಭವಿಗಳು ತಮ್ಮದೇ ಆದ ಮನೆಗಳನ್ನು ನಿರ್ಮಿಸೋದಕ್ಕೆ ಸಹಾಯಧನವನ್ನು ಕೊಡ್ತಾರೆ. ನೆಕ್ಸ್ಟು ಸರ್ಕಾರ ಖಾಸಗಿ ಪಾಲುದಾರಿಕೆಯಲ್ಲಿ ಕಡಿಮೆ ಬೆಲೆಯ ಮನೆಗಳ ನಿರ್ಮಾಣವನ್ನು ಮಾಡಿಕೊಡ್ತಾರೆ. ಜೊತೆಗೆ ಬಾಡಿಗೆಗೆ ವಸತಿ ಸೌಲಭ್ಯಗಳನ್ನು ಕೊಡ್ತಾರೆ. ಸ್ಲಂ ಪ್ರದೇಶಗಳ ಪುನರ್ವಸತಿಯನ್ನು ಕೂಡ ಕೊಡ್ತಾರೆ. ಇನ್ನು ಮಹಿಳಾ ಸಬಲೀಕರಣಕ್ಕೆ 1.25 ಲಕ್ಷಕ್ಕೂ ಹೆಚ್ಚು ಮನೆಗಳನ್ನು ಒಂಟಿ ಮಹಿಳೆಯರು, ವಿಧವೆಯರು ಮತ್ತು ಮಹಿಳಾ ಪ್ರಧಾನ ಕುಟುಂಬಗಳಿಗೆ ನೀಡಲಾಗುತ್ತೆ. ಜೊತೆಗೆ 42,400 ಮನೆಗಳು ಪರಿಶಿಷ್ಟ ಜಾತಿಗಳಿಗೆ ಮೀಸಲಿಟ್ಟಿದ್ರೆ, 17,574 ಮನೆಗಳನ್ನು ಪರಿಶಿಷ್ಟ ಪಂಗಡಗಳಿಗೆ ನೀಡಿದ್ದಾರೆ. ಇನ್ನು 1,13,414 ಮನೆಗಳು ಇತರ ಹಿಂದುಳಿದ ವರ್ಗಗಳಿಗೆ ಸೀಮಿತವನ್ನು ಮಾಡಿದ್ದಾರೆ. ಇನ್ನು 44 ಮನೆಗಳನ್ನು ಟ್ರಾನ್ಸ್ಜೆಂಡರ್ ಸಮುದಾಯಕ್ಕೆ ನೀಡಲಾಗುತ್ತೆ ಎನ್ನುವಂಥ ಮಾಹಿತಿ ಲಭ್ಯವಾಗಿದ್ದು, ಪ್ರತಿ ವಸತಿ ಘಟಕಕ್ಕೆ 2.5 ಲಕ್ಷದವರೆಗೆ ಕೇಂದ್ರ ಸರ್ಕಾರ ಸಹಾಯಧನವನ್ನು ಕೊಡ್ತಾ ಇದೆ. ಅಂದರೆ ಒಂದು ಮನೆಗೆ 2.5 ಲಕ್ಷ ಕೇಂದ್ರ ಕೊಡ್ತಾ ಇದೆ. 1 ಕೋಟಿ ಕುಟುಂಬಗಳಿಗೆ ಶಾಶ್ವತ ಮನೆಗಳನ್ನು ನಿರ್ಮಿಸೋದಕ್ಕೆ ಅಥವಾ ಖರೀದಿಸೋದಕ್ಕೂ ಕೂಡ ನೆರವನ್ನು ಕೊಡ್ತಾ ಇದೆ. ಇನ್ನು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ 93.19 ಲಕ್ಷ ಮನೆಗಳು ಈಗಾಗಲೇ ನಿರ್ಮಾಣ ಆಗಿದೆ. ಅಂದರೆ ಈಗಾಗಲೇ ಪ್ರಧಾನಮಂತ್ರಿ ಏನು ಈ ಒಂದು ಯೋಜನೆಯನ್ನು ಕೊಟ್ಟಿದ್ರು, ಅದರಲ್ಲಿ 93,19,000 ಲಕ್ಷ ಮನೆಗಳು ನಿರ್ಮಾಣವಾಗಿದೆ. ಈ ಮೂಲಕ ಹೆಚ್ಚುವರಿ 1 ಕೋಟಿ ಕುಟುಂಬಗಳಿಗೆ ಹತ್ತತ್ರ ಮನೆಗಳನ್ನು ಒದಗಿಸಲಾಗ್ತಾ ಇದೆ. ಇದು ಕೇಂದ್ರ ಕೊಟ್ಟಿರುವಂತಹ ಅನುದಾನ ಅಂತಲೇ ಹೇಳ್ಬೋದು. ಇನ್ನು ಪ್ರಧಾನಮಂತ್ರಿ ಆವಾಸ್ ಯೋಜನೆ 2.0 ಸರ್ವರಿಗೆ ವಸತಿ ಎನ್ನುವಂಥ ದೃಷ್ಟಿಯನ್ನ ಸಾಕಾರಗೊಳಿಸ್ತಾ ಇದೆ. ನೀವು ಕೂಡ ಈ ರೀತಿಯಾಗಿ ಮನೆ ಕಟ್ಟಬೇಕು ಎನ್ನುವುದಾದರೆ ಹತ್ತಿರದ ಗ್ರಾಮ ಪಂಚಾಯಿತಿ ಅಥವಾ ಸೈಬರ್ಗಳಿಗೂ ಕೂಡ ಭೇಟಿಯನ್ನು ಕೊಟ್ಟು ಅಲ್ಲಿರುವಂಥ ಅಪ್ಲಿಕೇಶನ್ಸ್ಗಳನ್ನು ಫಿಲ್ ಮಾಡಿ ನೀವು ಕೂಡ ಅರ್ಜಿಯನ್ನು ಹಾಕಬಹುದು.